ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತನ್. ವೀಕ್ಷಕರೇ, ನಮ್ಮಲ್ಲಿ ಕ್ರೀಡಾ ಮನೋಭಾವ ಅಥವಾ ಕ್ರೀಡಾ ಆಸಕ್ತಿ ಇರುವಂತಹ ಎಷ್ಟೋ ಕ್ರೀಡಾಪಟುಗಳನ್ನು ನೋಡ್ತಾ ಹೋಗ್ತೀವಿ. ಆ ಕ್ರೀಡಾ ವ್ಯಕ್ತಿಗಳ ಅಥವಾ ಅಭ್ಯರ್ಥಿಗಳಿಗೆ ಒಂದು ಕ್ರೀಡಾಂಗಣ ವ್ಯವಸ್ಥೆ ಇಲ್ಲ ಅಂದರೆ ಯಾವ ಮಟ್ಟಕ್ಕೆ ನಮ್ಮ ಕ್ರೀಡಾ ಅಭ್ಯರ್ಥಿಗಳನ್ನು ಅಥವಾ ಕ್ರೀಡಾಪಟುಗಳನ್ನು ಉತ್ಸಾಹ ಅಥವಾ ಅವರನ್ನು ಹುರಿದುಂಬಿಸಲು ಸಹಕಾರಿಯಾಗುತ್ತೆ? ಇದಕ್ಕೆ ಸಂಬಂಧಪಟ್ಟ ಒಂದಿಷ್ಟು ಸುದ್ದಿ ಇದೆ, ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ಬನ್ನಿ. ವೀಕ್ಷಕರೇ, ಏನು ಯಾದಗಿರಿ ಜಿಲ್ಲೆಯ ಒಂದು ಜಿಲ್ಲಾ ಕ್ರೀಡಾಂಗಣಕ್ಕೆ ಸತತ ಏನಿಲ್ಲ ಅಂದ್ರೂ 2 ತಿಂಗಳ ಕಾಲ ಒಬ್ಬ ಕ್ರೀಡಾಪಟು, ಅಂತಾರಾಷ್ಟ್ರೀಯ ಕ್ರೀಡಾಪಟು ಹೋರಾಟ ಮಾಡ್ತಿರ್ತಾನೆ. ಅಲ್ಲಿರುವಂತ ಏನು ಕ್ರೀಡಾಂಗಣವನ್ನು ಒಂದಿಷ್ಟು ರೀತಿಯ ಅಭಿವೃದ್ಧಿಯಾಗಿ ಮಾಡಿ ಅದೊಂದು ಕ್ರೀಡಾ ಸಂಕೀರ್ಣವನ್ನು ವ್ಯವಸ್ಥಿತವಾಗಿ ಮಾಡಿಕೊಡಿ ಅಂತ ಒಂದು ಸತತ 2 ತಿಂಗಳ ಕಾಲ ಹೋರಾಟ ಮಾಡ್ತಾನೆ. ಮತ್ತೆ ಜೊತೆಗೆ ಉಪವಾಸ ಸತ್ಯಾಗ್ರಹ ಮಾಡ್ತಾನೆ ಒಂದು ದಿನ 2 ದಿನ. ಜೊತೆಗೆ ತನ್ನ ಎಲ್ಲಾ ಮೆಡಲ್ಗಳನ್ನು ಸಹ ಅಲ್ಲಿ ವ್ಯಾಪಾರಕ್ಕೆ ಇಟ್ಟು ಧರಣಿ ಮಾಡ್ತಾನೆ. ಅಲ್ಲಿನ ಅವನ ವ್ಯವಸ್ಥೆ ನೋಡು, ಅಂತಾರಾಷ್ಟ್ರೀಯ ಕ್ರೀಡಾಪಟು, ಅವ್ರ ಹೆಸರು ಲೋಕೇಶ್ ರಾಥೋಡ್ ಅಂತ. ಎಲ್ಲಿಗೆ ಹೋಗ್ತಿದೆ ಕ್ರೀಡಾಪಟುಗಳು? ಒಂದು ಕಡೆ ನೀವು ಅವರಿಗೆ ಪ್ರೋತ್ಸಾಹ ಕೊಟ್ಟಿದ್ದೀವಿ ಅಂತ ಹೇಳ್ತೀರಾ. ಯಾದಗಿರಿ ಯಾವ ರೀತಿ ಆಗ್ಬಿಟ್ಟಿದೆ ಅಂದ್ರೆ, ಪಾಪ ಅಲ್ಲಿರುವಂತ ಎಷ್ಟೋ ಕಾಂಪಿಟೇಟಿವ್ ಅಭ್ಯರ್ಥಿಗಳಾಗ್ಬೋದು ಅಥವಾ ಕ್ರೀಡಾ ವ್ಯಕ್ತಿಗಳಾಗ್ಬೋದು ಅಥವಾ ಕ್ರೀಡಾ ಅಭ್ಯರ್ಥಿಗಳಾಗ್ಬೋದು, ಅವರಿಗೆ ನೀವು ಯಾವ ರೀತಿ ಪ್ರೋತ್ಸಾಹ ಕೊಡ್ತಿದ್ದೀರಾ? ಇರುವಂತ ಅಲ್ಲಿ ಯಾದಗಿರಿ ಕ್ರೀಡಾಂಗಣ ನೋಡ್ಬೋದು, ಅದನ್ನ ನೀವು ಯಾವ ರೀತಿ ಅಂದ್ರೆ ಕಳಪೆ ಕಾಮಗಾರಿಕೆ ಮಾಡಿದ್ದೀರಾ. ಹೇಳ್ಕೊಳ್ಳೋದಕ್ಕೆ ಒಂದು ದೊಡ್ಡ ಕ್ರೀಡಾಂಗಣ ಮಾಡಿದೀವಿ ಅಂತ ಹೇಳ್ತಿದ್ದೀರಾ. ಅಲ್ಲಿ ನೋಡ್ಬೋದು, ಅಲ್ಲಿ ಅದು ಸರಿಯಾಗಿ ಯಾವುದೇ ರೀತಿಯ ಕಾಂಕ್ರೀಟ್ ಆಗಿಲ್ಲ, ಅರ್ಧಂಬರ್ಧ ಮುಗಿಸಿದ್ದೀರಾ. ಜೊತೆಗೆ ಏನಿಲ್ಲ ಅಂದ್ರೆ ಅದೊಂದು ಬೋರ್ಡ್ ಹಾಕ್ಬಿಟ್ಟಿದ್ದೀರಾ, ನಾವು ಪೂರ್ಣ ಮಾಡಿದೀವಿ ಕ್ರೀಡಾಂಗಣ, ಇಷ್ಟು ಬಜೆಟ್ ಆಗಿದೆ, ಇಷ್ಟಾಗಿದೆ ಅಂತ ಒಂದು ಬೋರ್ಡ್ ಬೇರೆ ಹಾಕಿದ್ದೀರಾ. ಎಲ್ಲಾಗಿದೆ ನೋಡಿ ಅದು, ಅದ್ರ ವ್ಯವಸ್ಥೆ ನೋಡಿ. ಅದು ಕ್ರೀಡಾಂಗಣ ಅಂತಾರ? ಅದು ರಾಷ್ಟ್ರೀಯ ಮಟ್ಟದಲ್ಲಿ ಅದು ಯಾರಾದ್ರೂ ಕ್ರೀಡಾಪಟು ಆಡಕ್ಕಾಗುತ್ತಾ? ಅದು ಅಥ್ಲೆಟಿಕ್ಸ್ ಆಗ್ಬೋದು ಅಥವಾ ಯಾರಾದ್ರೂ ಕ್ರೀಡಾ ಅಭ್ಯರ್ಥಿಗಳಾಗ್ಬೋದು, ಅಲ್ಲಿ ಹೋಗಿ ಏನಾದ್ರೂ ಒಂದು ಸ್ಪರ್ಧೆ ಮಾಡಕ್ಕಾಗುತ್ತಾ ಅಲ್ಲಿ? ರೀ, ನೀವು ನೋಡ್ತಾ ಹೋಗ್ಬೋದು, ನಮ್ಮ ರಾಜ್ಯದಲ್ಲಿ ಎಲ್ಲೇ ಹೋದ್ರೂ ಗ್ರೌಂಡ್ಗಳಿಲ್ಲ. ಬೆಂಗಳೂರಲ್ಲಿ ನೋಡ್ತಾ ಇದ್ರೆ ಮಕ್ಳು ಆಟ ಆಡೋ ಗ್ರೌಂಡೇ ಇಲ್ಲ. ಏನಕ್ಕೆ ಹೇಳಿ ಕ್ರೀಡಾ ಪಟುಗಳಿಗೆ ಈ ರೀತಿ ಸಮಸ್ಯೆ ಆಗ್ತಿರೋದು? ದಯವಿಟ್ಟು ಸರ್ಕಾರ ಗಮನ ಕೊಡಿ. ಪಾಪ ಅವನು ಅವರ ನಿಮ್ಮ ಮನೆ ಆಸ್ತಿ ಕೇಳಿದ್ದಾನ ಅವನು, ಅಂತಾರಾಷ್ಟ್ರೀಯ ಕ್ರೀಡಾಪಟು ಅವನು. ಅದಿಷ್ಟು ಜನ ಸಂಘ ಸಂಸ್ಥೆಗಳಾಗ್ಬೋದು ಅಥವಾ KRS ಪಕ್ಷ ಅವರು ಹೋಗಿ ಸಹ ಧರಣಿ ಮಾಡಿ ಕೂತ್ಕೊಂಡಿರ್ತಾರೆ. ಪಾಪ ಅದ್ರದ್ದೆಲ್ಲ ವ್ಯವಸ್ಥೆ ನೋಡಿ ಕೊನೆಗೆ ನಿನ್ನೆ ಹೋಗಿ ಜಿಲ್ಲಾಧಿಕಾರಿಗೆ ಮನವಿ ಪತ್ರಿಕೆ ಕೊಡ್ತಾರೆ. ಸರ್, ಈ ರೀತಿ ಏನು ಜಿಲ್ಲಾ ಕ್ರೀಡಾಂಗಣ ಈ ರೀತಿ ಅವ್ಯವಸ್ಥೆವಾಗಿದೆ, ಅಲ್ಲಿ ಸರಿಯಾಗಿ ಕಾಮಗಾರಿಕೆ ಆಗಿಲ್ಲ, ಅದೊಂದು ರೀತಿ ಅಭಿವೃದ್ಧಿ ಮಾಡಿಕೊಡಿ, ನಮಗೊಂದು ವ್ಯವಸ್ಥಿತವಾಗಿ ಕ್ರೀಡಾಂಗಣವನ್ನು ಮಾಡಿಕೊಡಿ ಅಂತ ಮನವಿ ಪತ್ರ ಕೊಡಕ್ ಹೋಗ್ತಾರೆ. ಜಿಲ್ಲಾಧಿಕಾರಿಗಳೇ, ಒಂದು ರೀತಿಯ ಮನವಿಯನ್ನು ಸ್ವೀಕರಿಸಕ್ಕಾಗ್ತಿಲ್ವಾ ನಿಮ್ ಕೈಲಿ? ನೀವಿರೋದು ಜನರ ಸೇವೆ ಮಾಡಕ್ಕೆ. ಉಡಾಫೆಯ ಮಾತು ಕೊಟ್ಟಾಕ್ತೀರಾ, ನನಗೆ ಮೀಟಿಂಗ್ ಐತೆ ಅಂತ. ಜನರ ಸೇವೆಗಿಂತ ನಿಮಗೆ ಮೀಟಿಂಗ್ ಹೆಚ್ಚಾಗೋಯ್ತಾ? ಅವರೇ ನಿಮ್ಮನೆ ಆಸ್ತಿ ಕೇಳಿದ್ರ, ಇಲ್ಲ ನಿಮ್ ಜಾಗ ಕೇಳಿದ್ರ? ಒಂದು ಕ್ರೀಡಾಂಗಣವನ್ನು ರೆಡಿ ಮಾಡ್ಕೊಡಿ, ಅದು ಅವ್ಯವಸ್ಥೆವಾಗಿದೆ, ಸರಿಯಾಗಿ ಅದನ್ನ ಇದನ್ ಮಾಡ್ಕೊಟ್ಟಿಲ್ಲ, ಅಭಿವೃದ್ಧಿ ಮಾಡ್ಕೊಟ್ಟಿಲ್ಲ, ಎಲ್ಲ ಕಳಪೆ ಬಿದ್ದೋಗಿದೆ, ಅದೊಂದು ಸರಿಯಾಗಿ ಮಾಡ್ಕೊಡಿ ನಮ್ಮ ಕ್ರೀಡಾಪಟುಗಳಿಗೆ ಅಂತ ಒಂದು ಮನವಿ ಪತ್ರ ಕೊಡಕ್ ಬಂದಿದ್ದಾರೆ. ನೀವು ಅದನ್ನ ಆಲಿಸಕ್ಕಾಗಲ್ವಾ ನಿಮ್ ಕೈಲಿ?
ನೋಡಿ ಸಿದ್ದರಾಮಯ್ಯ ಅವರೇ, ನೋಡಿ, ಬೇರೆ ಬೇರೆದಕ್ಕೆಲ್ಲ ನೀವು ಏನು ತಲೆದಂಡ ತರ್ತೀರಾ ಅಧಿಕಾರಿಗಳಿಗೆ, ಇದಕ್ಕೇನಂತೀರಾ? ಅದಕ್ಕೆ ಕಣ್ರಿ, ನಮ್ಮಲ್ಲಿರುವಂತ ಕ್ರೀಡಾ ಪ್ರತಿಭೆಗಳು ಏನಕ್ಕೆ ಕುಗ್ಗೋಗ್ತಿದ್ದಾರೆ, ಯಾಕೆ ಮುಂದೆ ಬರ್ತಿಲ್ಲ ಅನ್ನೋ ಇದೇ ಕಾರಣಕ್ಕೆ. ಗೆದ್ದಾಗ ಸನ್ಮಾನ ಮಾಡ್ತೀರಾ, ಅದಾದ್ಮೇಲೆ ಅವ್ರಿಗೆ ಏನು ನೀವು ಮಾಡ್ಕೊಡಲ್ಲ. ಏನ್ ಮಾಡ್ಕೊಡ್ತೀರಾ? ಹೇಳ್ಕತ್ತೀರಾ ಹಂಗ್ ಮಾಡಿದೀವಿ ಹಿಂಗ್ ಮಾಡಿದೀವಿ ಕ್ರೀಡಾ ಪಟುಗಳಿಗೆ ಅಂತ. ಏನು ಇಲ್ಲ, ಬರೇ ಬುಳ್ಳ ಹಂಗೆ ಹಿಂಗೆ ಭಾಷಣದಲ್ಲಿ ಢೂಮ್ ಢೂಮ್ ಅಂತ ಭಾಷಣ ಬಿಗಿತೀರಾ. ಅಲ್ಲಿರುವಂತ MLA ಏನ್ ಮಾಡ್ತೀರಿ? ನಾಚಿಕೆ ಆಗ್ಬೇಕು ನಿಮ್ಗಳ. ಪಾಪ ಅವರು ಅವನ್ ಅಂತಾರಾಷ್ಟ್ರೀಯ ಕ್ರೀಡಾಪಟು ಅವತ್ತ. ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಗಮನ ಕೊಡಿ. ಯಾದಗಿರಿಯಲ್ಲಿರುವಂತ ಒಂದು ದೊಡ್ಡ ಕ್ರೀಡಾಂಗಣ ಅಂತ ಮಾಡಿದಿರಾ, ಅದ್ರ ಒಳಗಡೆ ಹೋಗಿ ನೋಡಿ ಏನ್ ವ್ಯವಸ್ಥೆ ಅವ್ಯವಸ್ಥೆ ಆಗಿದೆ, ಅಲ್ಲಿ ವ್ಯವಸ್ಥೆ ಏನ್ ಮಾಡ್ಬೇಕು, ಅಲ್ಲಿ ಏನೇನು ಅಭಿವೃದ್ಧಿ ಮಾಡ್ಕೊಡ್ಬೇಕು. ಕ್ರೀಡಾಪಟುಗಳ ಒಂದ್ ಸ್ವಲ್ಪ ಆಲಿಸಿ. ಅವ್ರು ನಿಮ್ಮನೆ ಆಸ್ತಿ ಏನ್ ಕೇಳ್ತಿಲ್ವಲ್ಲ, ನಿಮ್ ಜಾಗ ಕೇಳ್ತಿಲ್ವಲ್ಲ, ಇಲ್ಲ ಅವ್ರು ವೈಯಕ್ತಿಕವಾಗಿ ಏನ್ ಕೇಳ್ತಿಲ್ವಲ್ಲ, ನಿಮ್ಗೆ ಎಲ್ಲಿ ಬುದ್ಧಿ ಬರುತ್ತೆ? ನಮ್ಮ ರಾಜ್ಯದಲ್ಲಿ ತನ್ನದೇ ಆದ ಪ್ರತಿಭೆಗಳನ್ನ ಗುರುತಿಸ್ಕೊಳ್ಳೋಕೆ ಒಂದು ಅವಕಾಶ ಮಾಡ್ಕೊಡಿ. ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಿ. ಹಿಂಗೆ ಆದ್ರೆ ಭಾರಿ ಕಷ್ಟ. ಯಾವುದೇ ಕಾರಣಕ್ಕೂ ನಮ್ಮ ಕ್ರೀಡಾಪಟು ಮುಂದೆ ಬರಲ್ಲ. ರಾಷ್ಟ್ರೀಯ ಮಟ್ಟ ಆಗ್ಬೋದು, ಅಂತಾರಾಷ್ಟ್ರೀಯ ಮಟ್ಟದ ಪಟು ಆಗ್ಬೋದು, ಅಥವಾ ದೇಶ ವಿದೇಶಗಳಲ್ಲಿ ಭಾಗವಹಿಸಕ್ಕಾಗಲ್ಲ. ನಾವು ನೋಡ್ತಾ ಹೋಗ್ಬೋದು ಎಷ್ಟೊಂದು ವರದಿಯಲ್ಲಿ ಸಾಧನೆ ಮಾಡಿರೋರ್ಗೆಲ್ಲ ನೀವು ಏನೇನು ಅವ್ರಿಗೆ ಅವಕಾಶ ಕೊಟ್ಟಿದ್ದೀರಾ? ಒಂದಿಷ್ಟು ಕೊಟ್ಟಿರ್ಬೋದು, ಬಟ್ ಎಲ್ಲರಿಗೂ ಕೊಟ್ಟಿದ್ದೀರಾ ಅಂತ ನೀವೇನ್ ಮಾಡಿದ್ದೀರಾ? ಒಟ್ಟಿನಲ್ಲಿ ಯಾದಗಿರಿಯ ಜಿಲ್ಲಾ ಕ್ರೀಡಾಂಗಣವನ್ನು ಒಂದು ಸುವ್ಯವಸ್ಥಿತವಾಗಿ ಆ ಕ್ರೀಡಾಂಗಣವನ್ನು ಅಭಿವೃದ್ಧಿ ಮಾಡಿ ಅಲ್ಲಿ ಏನು ಕಳಪೆ ಆಗಿದೆ ಅದನ್ನೆಲ್ಲ ಸರಿಪಡಿಸಬೇಕಾಗಿದೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ತಗೋಬೇಕು. DC ಅವರೇ, ದಯವಿಟ್ಟು ನೀವಿರೋದು ಜನರ ಅವರ ಆಲೋಚನೆಗಳು ಅಥವಾ ಜನರ ನೀವು ಕೆಲ್ಸಕ್ಕಿರೋದು, ಸರ್ವೆಂಟ್, ಪೀಪಲ್ ಸರ್ವೆಂಟ್ ನೀವು ತಿಳ್ಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳು ದಯವಿಟ್ಟು ಇದ್ರ ಬಗ್ಗೆ ಗಮನ ವಹಿಸಿ ಅಲ್ಲೊಂದು ಬಾರಿ ಭೇಟಿ ಕೊಡಿ. ದಯವಿಟ್ಟು ಅವ್ರ ಅಭ್ಯರ್ಥಿಗಳ ಕ್ರೀಡಾಪಟುಗಳ ಒಂದು ಅವರ ಆಲೋಚನೆಗೆ ಕಿವಿ ಕೊಡಿ. ಎಲ್ಲೋ ಹೋಗ್ತಿದೆ, ದಯವಿಟ್ಟು ಅದು ಮುಂದಿನ ಯಾವ ರೀತಿ ತಗೊಂಡೋಗಿ ಹೋಗ್ತಾ ಗೊತ್ತಿಲ್ಲ. ಒಟ್ನಲ್ಲಿ ಅವರು ಪಾಪ ಹಗಲು ರಾತ್ರಿ ನಂಗೆ ಹೋರಾಟ ಮಾಡ್ತಿದ್ದಾರೆ, ಉಪವಾಸ ಸತ್ಯಾಗ್ರಹ ಮಾಡಿದ್ದಾರೆ. ಅವ್ರೇನು ಅವ್ರವ್ರ ಆಸ್ತಿಗೋಸ್ಕರ ಮಾಡ್ತಿಲ್ಲ, ಅವರೇ ಅವರವರ ವೈಯಕ್ತಿಕವಾಗಿ ಮಾಡ್ತಿಲ್ಲ. ನಮ್ಗೆ ಆಟ ಆಡೋಕೆ ಒಂದು ಗ್ರೌಂಡ್ ವ್ಯವಸ್ಥೆ ಮಾಡ್ಕೊಡಿ ಅಂತ ಹೇಳ್ತಿರೋದು. ನೋಡ್ತಾ ಹೋಗೋದ ನಮ್ಮ ರಾಜ್ಯದಲ್ಲಿ ಆಗ್ಬೋದು, ಅಥವಾ ಉದಾಹರಣೆ ನಾವು ಬೆಂಗಳೂರಲ್ಲಿ ಆಗ್ಬೋದು, ಎಲ್ಲೇ ಹೋದ್ರೂ ಗ್ರೌಂಡಿನ ವ್ಯವಸ್ಥೆ ಇಲ್ಲ. ಮಣ್ಣಿನಲ್ಲಿ ಆಟ ಆಡುವಂತ ಯಾವುದೇ ಕ್ರೀಡೆಗಳು ಇಲ್ದಂಗಾಗಿದೆ. ನೀವು ಮಾಡಿರ್ತೀರಾ ಎಲ್ಲೋ ಒಂದೆರಡು, ಅತಿ ಹೆಚ್ಚು ಯಾವುದಿದೆ ಪಾರ್ಕ್ಗಳಿವೆ, ಬರೇ ವಾಕಿಂಗ್ ಪಾರ್ಕು, ಮಕ್ಕಳು ಆಟ ಆಡೋ ಕ್ರೀಡಾಂಗಣ ಎಲ್ಲಿ ಮಾಡಿದ್ದೀರಾ ವ್ಯವಸ್ಥೆ? ಇದಾಗಿತ್ತು ಇವತ್ತಿನ suddivichara. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.